ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ರಾತ್ರಿ ಆಕಾಶ ನೋಡ್ತೀರಾ? ಒಂದು ಕ್ಷಣ ಬೆಂಕಿಯ ರೇಖೆ ಹಾರಿದಂತೆ ಕಾಣುತ್ತದೆ. ಅದು ನಕ್ಷತ್ರ ಬೀಳುತ್ತಿರುವುದಲ್ಲ, ಅದು ಲಕ್ಷಾಂತರ ವರ್ಷಗಳ ಹಳೆಯ ಬ್ರಹ್ಮಾಂಡದ ಧೂಳಿನ ಕಣ. ಪ್ರತಿ ವರ್ಷ ಡಿಸೆಂಬರಿನಲ್ಲಿ ಒಂದು ವಿಚಿತ್ರ ಗ್ರಹಶಿಲೆ ಭೂಮಿಗೆ ಉಡುಗೊರೆ ಕೊಡುತ್ತದೆ. ಗಂಟೆಗೆ 100ಕ್ಕೂ ಹೆಚ್ಚು ಉಲ್ಕೆಗಳು. ಇದು ಸಾಮಾನ್ಯ ಉಲ್ಕಾಪಾತ ಅಲ್ಲ, ಇದು ಚಳಿಗಾಲದ ಉಲ್ಕಾಪಾತಗಳ ರಾಜ ಜೆಮಿನಿಡ್ Meteor Shower, ಕನ್ನಡದಲ್ಲಿ ಜೆಮಿನಿಡ್‌ಸ್ ಉಲ್ಕಾಪಾತ. ಇದು ಏನು, ಹೇಗೆ ಇದು ಸಾಧ್ಯ ಹಾಗೂ ಬರಿಗಣ್ಣಿನಿಂದ ಹೇಗೆ ನಾವು ಇದನ್ನು ವೀಕ್ಷಿಸಬಹುದು ಎಂಬುದರ ಸಂಪೂರ್ಣ ರಹಸ್ಯ ಮತ್ತು ಇತಿಹಾಸವನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ಆರಂಭಿಸುವ ಮೊದಲು ನೀವಿನ್ನೂ story hunter ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಮಾನವನ ಇತಿಹಾಸದಲ್ಲಿ ಆಕಾಶವು ಯಾವಾಗಲೂ ಒಂದು ರಹಸ್ಯ ಪುಸ್ತಕದಂತೆ ಇದೆ. ನಕ್ಷತ್ರಗಳು, ಗ್ರಹಗಳು, ಧೂಮಕೇತುಗಳು ಮನುಷ್ಯನು ಭಯ, ಆಶ್ಚರ್ಯ ಮತ್ತು ಭಕ್ತಿಯಿಂದ ನೋಡಿದ ವಸ್ತುಗಳು. ಅದರಲ್ಲೂ ಉಲ್ಕಾಪಾತ, ಮೆಟೀರಿಯಲ್ ಶವರ್, ಮಾನವನ ಕಲ್ಪನೆಗೆ ಬೆಂಕಿ ಹಚ್ಚಿದ ಘಟನೆ. ಆಕಾಶದಿಂದ ಬೆಂಕಿ ಬೀಳುತ್ತಿದೆ, ದೇವರು ಕೋಪಗೊಂಡಿದ್ದಾನೆ ಅಥವಾ ಭವಿಷ್ಯದ ಸೂಚನೆಯಾ ಎಂದು ಭಯಬೀಳಿಸಿದ ಘಟನೆ. ಆದರೆ ಸ್ನೇಹಿತರೆ, ಇಂದು ವಿಜ್ಞಾನ ಹೇಳುತ್ತೆ ಇದು ಪ್ರಕೃತಿಯ ಅತ್ಯಂತ ಸುಂದರ ಪ್ರದರ್ಶನ. ಅದರಲ್ಲೂ ಎಲ್ಲ ಉಲ್ಕಾಪಾತಗಳಿಗಿಂತ ವಿಭಿನ್ನವಾದದ್ದು ಜೆಮಿನಿಡ್‌ಸ್ ಉಲ್ಕಾಪಾತ. ಉಲ್ಕೆ, ಉಲ್ಕಾಪಾತ, ಉಲ್ಕಾಶಿಲೆ ಇವುಗಳ ವ್ಯತ್ಯಾಸವನ್ನು ನಾವೀಗ ನೋಡೋಣ. ಮೊದಲು ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಉಲ್ಕೆ ಮೆಟೀರಿಯರ್ಸ್ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿ ಸುಟ್ಟು ಹೊಳೆಯುವ ಧೂಳಿನ ಕಣ. ಉಲ್ಕಾಪಾತ Meteor Shower ಒಂದೇ ಸಮಯದಲ್ಲಿ ಅನೇಕ ಉಲ್ಕೆಗಳು ಕಾಣಿಸುವ ಘಟನೆ. ಉಲ್ಕಾಶಿಲೆ ಮೆಟೀರಿಯೋರೆಟ್ ಇದು ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗಲೂ ಸುಡದೆ ಭೂಮಿಗೆ ಬೀಳುವ ತುಂಡು. ಜೆಮಿನಿಡಸ್ನಲ್ಲಿ ನಾವು ನೋಡುವುದು ಉಲ್ಕೆಗಳಾಗಿದೆ. ಇದು ಭೂಮಿಯ ವಾತಾವರಣಕ್ಕೆ ಬರುತ್ತಿದ್ದಂತಲೇ ಆ ಧೂಳಿನ ಕಣಗಳು ಸುಟ್ಟು ಬೂದಿಯಾಗುತ್ತದೆ. ಇನ್ನು ನಾವು ಈ ಜೆಮಿನಿಡ್ಸ್ ಎಂದರೇನು ಎಂದು ನಾವು ಈಗ ತಿಳಿಯೋಣ. ಜೆಮಿನಿಡ್‌ಸ್ ಉಲ್ಕಾಪಾತ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ಕಾಣಿಸಿಕೊಳ್ಳುವ ಅತ್ಯಂತ ಭರ್ಜರಿ ಉಲ್ಕಾಪಾತ. ಈ ಉಲ್ಕಾಪಾತಕ್ಕೆ ಜೆಮಿನಿಡ್ಸ್ ಎಂದು ಹೆಸರು ಬರಲು ಕಾರಣ ಇದು ಮಿಥುನ ಅಂದರೆ ಜೆಮಿನಿ ನಕ್ಷತ್ರ ಮಂಡಲದ ದಿಕ್ಕಿನಿಂದ ಬರುವಂತೆ ಕಾಣುತ್ತದೆ. ಆದರೆ ಉಲ್ಕೆಗಳು ಮಿಥುನ ನಕ್ಷತ್ರದಿಂದ ಬರುವುದಿಲ್ಲ, ಅವು ಅಲ್ಲಿ ಬರುವಂತೆ ಕಾಣಿಸುತ್ತದೆ ಅಷ್ಟೇ. ಇದು ಸಾಮಾನ್ಯವಾಗಿ ಯಾವಾಗ ಸಂಭವಿಸುತ್ತದೆ? ಇದು ಡಿಸೆಂಬರ್ 4ರಂದು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತದೆ. ಇದು ಕಾಣುವ ಗರಿಷ್ಠ ಮಟ್ಟ ಡಿಸೆಂಬರ್ 13, 14. ಇದರ ಅಂತ್ಯ ಡಿಸೆಂಬರ್ 17ರಂದು ಆಗುತ್ತದೆ. ಗರಿಷ್ಠ ಸಮಯ ಅಂದರೆ ಡಿಸೆಂಬರ್ 13, 14ರಲ್ಲಿ ಗಂಟೆಗೆ 80ರಿಂದ 120 ಉಲ್ಕೆಗಳು, ಕೆಲವೊಮ್ಮೆ ಅದಕ್ಕಿಂತ ಹೆಚ್ಚು ಉಲ್ಕೆಗಳು ಕಂಡುಬರುತ್ತವೆ. ಸ್ನೇಹಿತರೆ, ಇದನ್ನು ಚಳಿಗಾಲದ ಉಲ್ಕಾಪಾತಗಳ ರಾಜ ಎಂದು ಕರೆಯುತ್ತಾರೆ. ಜೆಮಿನಿಡೇಟ್ಸ್ಗೆ ಈ ಬಿರುದು ಸಿಕ್ಕಿರೋದಕ್ಕೆ ಕಾರಣ ಏನು ಎಂದು ನಾವು ನೋಡುವುದಾದರೆ ಅತ್ಯಂತ ಹೆಚ್ಚು ಉಲ್ಕೆಗಳು, ತುಂಬಾ ಪ್ರಕಾಶಮಾನ, ನಿಧಾನವಾಗಿ ಸಾಗುತ್ತವೆ, ಸ್ಪಷ್ಟವಾಗಿ ಕಾಣುತ್ತವೆ. ಚಳಿ ಇದ್ದರೂ ಆಕಾಶ ಸ್ಪಷ್ಟವಾಗಿರುತ್ತದೆ. ಹೀಗಾಗಿ ಜಗತ್ತಿನ ಖಗೋಳಶಾಸ್ತ್ರಜ್ಞರು ಇದನ್ನು ಅತ್ಯುತ್ತಮ ಉಲ್ಕಾಪಾತ ಎಂದು ಕರೆಯುತ್ತಾರೆ. ಜೆಮಿನಿನೈಟ್ಸ್ನ ಅಸಲಿ ರಹಸ್ಯವನ್ನು ನಾವು ನೋಡುವುದಾದರೆ 3200 ಫೈಥಾನ್ ಎಂಬ ಕ್ಷುದ್ರ ಗ್ರಹದಿಂದ ಬರುವ ಧೂಳಿನ ಕಣಗಳು ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಉರಿಯುವ ಸಣ್ಣ ಕಣಗಳು ಉಲ್ಕೆಗಳಾಗಿ ಕಾಣಿಸುತ್ತವೆ. ಸ್ನೇಹಿತರೆ, ಬಹುತೇಕ ಉಲ್ಕಾಪಾತಗಳು ಧೂಮಕೇತು, ಕಾಮೆಟ್ಗಳಿಂದ ಬರುತ್ತವೆ. ಆದರೆ ಜೆಮಿನಿನೈಟ್ಸ್ ಮಾತ್ರ ಗ್ರಹಶಿಲೆ ಅಸ್ಟ್ರಾಯ್ಡ್ಸ್ಗಳಿಂದ ಮಾತ್ರ ಬರುತ್ತದೆ. 3200 ಫೈಥಾನ್ ಇದನ್ನು ಕಂಡುಹಿಡಿದ ವರ್ಷ 1983. ಕಂಡುಹಿಡಿದಿದ್ದು ಐರಾಸ್ ಉಪಗ್ರಹ. ಇದರ ಸ್ವಭಾವವನ್ನು ನಾವು ನೋಡುವುದಾದರೆ ಗ್ರಹಶಿಲೆ ಮತ್ತು ಧೂಮಕೇತು ಮಧ್ಯದ ವಿಚಿತ್ರ ವಸ್ತುವಾಗಿದೆ. ಇದರ ವಿಶೇಷವೆಂದರೆ ಸೂರ್ಯನಿಗೆ ಅತ್ಯಂತ ಹತ್ತಿರ ಹೋಗುತ್ತದೆ. ಸೂರ್ಯನ ಭಾರೀ ಉಷ್ಣತೆಯಿಂದ ಮೇಲ್ಮೈ ಬಿರುಕು ಬಿಡುತ್ತದೆ. ಧೂಳು ಕಣಗಳು ಹೊರಬರುತ್ತವೆ. ಅದೇ ಧೂಳಿನ ಕಣಗಳು ಹಾದಿಯಲ್ಲಿ ಭೂಮಿಯನ್ನು ಹಾದು ಹೋಗುವಾಗ ಜೆಮಿನಿನೈಟ್ಸ್ ಉಲ್ಕಾಪಾತವಾಗಿ ಬದಲಾಗುತ್ತವೆ. ಇದರ ಇತಿಹಾಸವನ್ನು ನಾವು ನೋಡುವುದಾದರೆ 19ನೇ ಶತಮಾನಕ್ಕೂ ಮುಂಚೆ ಜೆಮಿನಿನೈಟ್ಸ್ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲ. 1862ರಲ್ಲಿ ಮೊದಲ ಬಾರಿಗೆ ದಾಖಲಾದ ಉಲ್ಕಾಪಾತವಿದೆ. ಇದು ತುಂಬಾ ಕಡಿಮೆ ಉಲ್ಕೆಗಳನ್ನು ಹೊಂದಿದ್ದವು. 20ನೇ ಶತಮಾನದಲ್ಲಿ ಪ್ರತಿ ವರ್ಷ ಉಲ್ಕೆಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಬಂದಿವೆ. ಇಂದಿನ ದಿನಗಳಲ್ಲಿ ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಉಲ್ಕಾಪಾತಗಳಲ್ಲಿ ಒಂದು. ಅಂದರೆ ಇದು ಕ್ರಮೇಣ ಶಕ್ತಿಶಾಲಿಯಾಗುವ ಉಲ್ಕಾಪಾತ. ಉಲ್ಕೆಗಳು ಹೇಗೆ ಹೊಳೆಯುತ್ತವೆ ಎಂದು ನಾವು ಈಗ ನೋಡೋಣ. ಸಣ್ಣ ಧೂಳು ಕಣ ಅಂದರೆ ಅಕ್ಕಿಗಿಂತಲೂ ಸಣ್ಣದಾದ ಧೂಳಿನ ಕಣ, ಆದರೆ ವೇಗ ಗಂಟೆಗೆ 35,000 ಕಿಲೋಮೀಟರ್ಗಳು. ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಗಾಳಿಯ ಒತ್ತಡ, ಘರ್ಷಣೆ, ಭಾರೀ ಉಷ್ಣ, ಆದ್ದರಿಂದಲೇ ಉಲ್ಕೆ ಬೆಂಕಿಯಂತೆ ಹೊಳೆಯುತ್ತದೆ ಮತ್ತು ಸುಟ್ಟು ನಾಶವಾಗುತ್ತದೆ. ಜೆಮಿನಿನೈಟ್ಸ್ ಅನ್ನು ಹೇಗೆ ನೋಡಬೇಕು? ಉತ್ತಮ ಸಮಯ ಮಧ್ಯರಾತ್ರಿ 12ರ ನಂತರ ಬೆಳಗಿನ ಜಾವದವರೆಗೂ. ಇದನ್ನು ವೀಕ್ಷಿಸಲು ಪ್ರಶಸ್ತವಾದ ಸ್ಥಳ ನಗರದ ಬೆಳಕಿನಿಂದ ದೂರ, ಹಳ್ಳಿಗಳು, ಬೆಟ್ಟಗಳು, ತೆರೆದ ಜಾಗ. ಇದಕ್ಕೆ ಯಾವುದೇ ಸಾಧನದ ಅಗತ್ಯವಿಲ್ಲ. ಇದನ್ನು ಬರಿಗಣ್ಣಿನಿಂದಲೇ ನಾವು ನೋಡಬಹುದಾಗಿದೆ. ಇದನ್ನು ನೋಡುವ ವಿಧಾನ: ಬೆನ್ನನ್ನು ನೆಲಗೆ ಕೊಟ್ಟು ಮಲಗಿ ಸಂಪೂರ್ಣವಾಗಿ ಆಕಾಶವನ್ನು ನೋಡಿ. 15ರಿಂದ 20 ನಿಮಿಷ ಕಣ್ಣು ಹೊಂದಿಸಿಕೊಳ್ಳಿ. ಪೂರ್ಣ ಚಂದ್ರ ಇದ್ದರೆ ಉಲ್ಕೆಗಳು ಕಡಿಮೆ ಕಾಣುತ್ತವೆ. ಅಮಾವಾಸ್ಯೆ ಹತ್ತಿರ ಇದ್ದರೆ ಅದ್ಭುತವಾಗಿ ದೃಶ್ಯ ಕಾಣುತ್ತದೆ. ಹೀಗಾಗಿ ಪ್ರತಿ ವರ್ಷ ಫಲಿತಾಂಶ ಬದಲಾಗುತ್ತದೆ. ವಿಜ್ಞಾನಕ್ಕೆ ಜೆಮಿನಿನೈಟ್ಸ್ನಿಂದಾಗಿ ಗ್ರಹಶಿಲೆಗಳ ವರ್ತನೆಯನ್ನು ಅರಿಯಲು ಸಹಾಯ ಮಾಡುತ್ತದೆ. ಸೂರ್ಯನ ತಾಪದ ಪರಿಣಾಮ ಅಧ್ಯಯನ ಮಾಡಬಹುದು. ಭೂಮಿಯ ವಾತಾವರಣದ ಘರ್ಷಣಾ ಅಧ್ಯಯನ. ಇದು ಕೇವಲ ದೃಶ್ಯವಲ್ಲ, ವಿಜ್ಞಾನದ ಪ್ರಯೋಗಾಲಯವೂ ಕೂಡ ಹೌದು. ಭಾರತದಲ್ಲಿ ಡಿಸೆಂಬರ್ನಲ್ಲಿ ಆಕಾಶ ಸಾಮಾನ್ಯವಾಗಿ ಸ್ವಚ್ಛವಾಗಿರುತ್ತದೆ. ಉತ್ತರ ಮತ್ತು ದಕ್ಷಿಣ ಭಾರತ ಎರಡೂ ಕಡೆ ಸ್ಪಷ್ಟವಾಗಿ ದೃಶ್ಯಗಳು ಕಾಣುತ್ತವೆ. ಮಕ್ಕಳಿಗೆ ವಿಜ್ಞಾನ ಆಸಕ್ತಿ ಮೂಡಿಸಲು ಉತ್ತಮ ಅವಕಾಶವಿದಾಗಿದೆ. ಜೆಮಿನಿನೈಟ್ಸ್ ಉಲ್ಕಾಪಾತ ನಮಗೆ ನೆನಪಿಸುವುದೇನು ಎಂದರೆ, ನಾವು ಭೂಮಿಯಲ್ಲಿ ನಿಂತಿದ್ದೇವೆ. ಭೂಮಿಯು ಬ್ರಹ್ಮಾಂಡದ ಒಂದು ಭಾಗವೇ. ಆಕಾಶ ನೋಡೋದು ಸಮಯ ವ್ಯರ್ಥವಲ್ಲ, ಅದು ನಮ್ಮ ಮೂಲವನ್ನು ನೆನಪಿಸೋ ಕ್ಷಣ.
ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.